Hello everyone, welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಆಫ್ಟರ್ ಲಾಂಗ್ ಟೈಮ್ ನಾನು ಆಫೀಸ್ಗೆ ಹೋಗ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ಕೂಡ ಆಫೀಸ್ಗೆ ಹೋಗ್ತಾ ಇದ್ದಾರೆ. ಸೊ ನಾವಿಬ್ಬರು ಜೊತೆಗೇ ಬೆಂಗ್ಳೂರಿಗೆ ಹೋಗೋಣ ಅಂತ ಫಸ್ಟು ಮನೆಯಿಂದ ಗಾಡೀಲಿ ಈಗ ರೈಲ್ವೆ ಸ್ಟೇಷನ್ ಕಡೆ ಹೋಗ್ತಾ ಇದ್ದೀವಿ. ಟ್ರೈನ್ಗೆ ಹೋಗೋದಾ ಬಸ್ಗೆ ಹೋಗೋದಾ ಅನ್ನೋ ಕನ್ಫ್ಯೂಷನಲ್ಲೇ ರೈಲ್ವೆ ಸ್ಟೇಷನಲ್ಲಿ ಗಾಡಿ ನಿಲ್ಲಿಸಿ ಅಲ್ಲಿಂದ ಬೇರೆ ಬಸ್ ಹತ್ತಿ ಈಗ ಮತ್ತೆ ಸಬರ್ ಬಸ್ ಸ್ಟ್ಯಾಂಡ್ಗೆ ಹೋಗಿ ಅಲ್ಲಿಂದ ಬ್ಯಾಂಗ್ಳೂರು ಬಸ್ಗೆ ಹೋಗೋಣ ಅಂತ ಈಗ ಹೋಗ್ತಾ ಇದ್ದೀವಿ. ಸಂಡೇಸ್ ಅಂತೂ ಟಿಕೆಟ್ ತೊಗೊಳಕ್ಕೆ ತುಂಬಾ ರಶ್ ಆಗಿರುತ್ತೆ. ಯಾಕಂದರೆ ಎಲ್ಲ ವೀಕೆಂಡ್ಸ್ ಮೈಸೂರಿಗೆ ಬಂದವರೆಲ್ಲ ಹೋಗ್ತಾ ಇರ್ತಾರೆ. ಹಾಗೂ ಹೀಗೂ ಮಾಡಿಕೊಂಡು ಟಿಕೆಟ್ ತೊಗೊಂಡು ಈಗ ನಾವು ಬ್ಯಾಂಗ್ಳೂರು ಕೆಂಗೇರಿ ಮೆಟ್ರೋ ಸ್ಟೇಷನ್ನ ರೀಚ್ ಆದ್ವಿ. ಮೆಟ್ರೋದಲ್ಲಿ ನಾನು ನನ್ನ ಹಸ್ಬೆಂಡೇನೋ ಜೊತೆಗೆ ಹೋದ್ವಿ. ಬಟ್ ನನ್ನ ಸ್ಟಾಪ್ ಮೊದಲು ಬರುತ್ತೆ. ಸ್ಟಾಪ್ ಆದಮೇಲೆ ನನ್ನ ಹಸ್ಬೆಂಡ್ ಅಟ್ಲೀಸ್ಟ್ ಇನ್ನೂ forty five minutes to one hour ಇನ್ನೂ ಟ್ರಾವೆಲ್ ಮಾಡಬೇಕಾಗಿರುತ್ತೆ. ಆಫೀಸಲ್ಲಿ nine thirty before nine thirty ಇರಲೇಬೇಕು ಅಂತ ಹೇಳಿದರು. ಬಟ್ ನಾನು ಮೆಟ್ರೋ ಸ್ಟೇಷನ್ ರೀಚ್ ಆಗೋಷ್ಟೊತ್ತಿಗೆ ಒಂದು ಟೆನ್ ಓ ಕ್ಲಾಕ್ ಹಂಗಾಗಿತ್ತು. ಮೆಟ್ರೋ ಸ್ಟೇಷನಿಂದ ನಮ್ಮ ಆಫೀಸ್ ಒಂದೂವರೆ ಕಿಲೋಮೀಟ್ರ್ ಆಗುತ್ತೆ. ತುಂಬಾ ಜಾಮ್ ಇರೋದ್ರಿಂದ ನಾನಿಲ್ಲಿ ಆಟೋದಲ್ಲಿ ಹೋಗ್ತಾ ಇದ್ದೀನಿ. ಬೆಂಗಳೂರಿಗೇನೋ ಬರೋದೇನೋ ಬಂದುಬಿಟ್ಟಿದ್ದೀನಿ, ಬಟ್ ನನ್ನ ಗಮನ ಎಲ್ಲ ನನ್ನ ಮಕ್ಕಳ ಮೇಲೆ ಇರುತ್ತೆ. ಮಗಳು ಹೇಗೋ ಅಡ್ಜಸ್ಟ್ ಮಾಡ್ಕೊಂಡಿರ್ತಾಳೆ, ಬಟ್ ಮಗ ಸ್ವಲ್ಪ ಕಷ್ಟ. ಹಾಗೆ ನೋಡ್ತಾ ನೋಡ್ತಾ ಇದ್ದಂಗೆ ಆಫೀಸ್ ಹತ್ರ ರೀಚ್ ಆಗಿಬಿಟ್ಟು ಆಫೀಸ್ಗೆ ಈಗ ಒಳಗೆ ಹೋಗಬೇಕಾಗಿದೆ. ಒಂದು ಕಡೆ ಲೇಟ್ ಆಗಿದೆ ಅನ್ನೋದು ಒಂಚೂರು ಟೆನ್ಷನ್ ಇತ್ತು. ಬಟ್ ಸ್ಟಿಲ್ ಎಲ್ಲರೂ ಈಗೀಗ ಹೋಗ್ತಾ ಇದ್ರು. ಅದೆಲ್ಲ ನೋಡಿ ಸ್ವಲ್ಪ ಸಮಾಧಾನ ಏನೋ ಆಯಿತು. ಸುಮಾರೊಂದು ಏಳೆಂಟು ಲಿಫ್ಟ್ಗಳಿದೆ. ನಾವಿಲ್ಲಿ ಹೊರಗಡೆನೇ ಬಟನ್ ಪ್ರೆಸ್ ಮಾಡಿ ಹೋಗಬೇಕು. ನೋಡ್ತಾ ಇರ್ಬೋದು, ಟ್ವೆಂಟಿ ತ್ರೀ ಫ್ಲೋರ್ಸ್ ಇದೆ. ಅದರಲ್ಲಿ ನಮ್ಮ ಆಫೀಸ್ ಬಂದು ಏಯ್ತ್ ಫ್ಲೋರಲ್ಲಿದೆ. ನಾನು ಹೋಗೋ ಅಷ್ಟೊತ್ತಿಗೆ ಸೆಷನ್ ಸ್ಟಾರ್ಟ್ ಆಗಿಬಿಡ್ತು. ಫಸ್ಟ್ ಹೋದ ತಕ್ಷಣವೇ ಒಂದು ಕಾಫಿ ತೊಗೊಂಡು ನೆಕ್ಸ್ಟ್ ಸೆಷನ್ನ ಅಟೆಂಡ್ ಮಾಡಿದೆ. ತಕ್ಷಣ ಒಬ್ಬಳೇ ಆಗಿಬಿಟ್ಟಿದ್ದೆ. ಆಮೇಲೆ ಒಬ್ಬೊಬ್ಬರಾಗಿ ನಮ್ಮ ಟೀಮ್ ಮೆಂಬರ್ಸ್ ಬಂದರು. ಇವತ್ತೇ ನಾನು ನಮ್ಮ ಆಫೀಸಲ್ಲಿ ಇಷ್ಟು ಜನ ನೋಡ್ತಾ ಇರೋದು. ಅಲ್ಲೆಲ್ಲ ಸೆಷನ್ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ಈಗ ಶಾಂಗ್ರಿಲಾ ಹೋಟೆಲ್ಗೆ ಬಂದಿದ್ದೀವಿ. ಇಲ್ಲೊಂದು ಹ್ಯಾಪಿ ಅವರ್ ಸೆಷನ್ ಅಂತ ಇತ್ತು. ಈಗ ಬರೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ ಫೋರ್ ಓ ಕ್ಲಾಕ್ ಆಗಿತ್ತು. ನನ್ನ ಗಮನ ಬೇರೆ ಮೈಸೂರು ಕಡೆ ಯಾವಾಗ ಹೋಗ್ತೀನಿ ಅನ್ನೋ ಥರನೇ ಇತ್ತು. ಈ ಹೋಟೆಲ್ಗೆ ಹೋದ್ಮೇಲೆ ಇಲ್ಲೊಂದು ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡಿದೆ. ಹೋಟೆಲಂತೂ ತುಂಬಾ ಚೆನ್ನಾಗಿದೆ. ನಮ್ಮ ಆಫೀಸ್ ಇವೆಂಟ್ಸ್ ಎಲ್ಲ ಆಲ್ಮೋಸ್ಟ್ ಇಲ್ಲೇ ನಡೆಯೋದು. ನಾನು ಈ ಹೋಟೆಲ್ಗೆ ಬರ್ತಾ ಇರೋದು ಫಸ್ಟ್ ಟೈಮ್. ಯಾಕಂದರೆ ಆಫೀಸ್ ಬೇರೆ ಇವೆಂಟ್ಸ್ಗೆಲ್ಲ ನಾನು ಆಲ್ಮೋಸ್ಟ್ ಬಂದೇ ಇರಲಿಲ್ಲ. ಇಲ್ಲಿ at least four thirty five ಓ ಕ್ಲಾಕ್ವರೆಗೂ ಇದ್ದು ಆಮೇಲೆ ಹೊರಡ್ಬೋದು ಅಂತ ಹೇಳಿದರು. ಇಲ್ಲಿ ಇವತ್ತು ಹೈ ಟೀ, ಡ್ರಿಂಕ್ಸ್, ಜ್ಯೂಸಸ್ ಎಲ್ಲ ಅರೇಂಜ್ ಮಾಡಿದರು. ನಾನಿಲ್ಲಿ ನನಗೆ ಬೇಕು ಅಂತ ಮ್ಯಾಂಗೋ ಜ್ಯೂಸ್ ಮಾತ್ರ ತಗೊಂಡೆ. ಒಂದಷ್ಟು ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡೆ. ಇದಾದಮೇಲೆ ಇಲ್ಲಿ ಡೆಸರ್ಟ್ಸ್ ಕೂಡ ಇತ್ತು. ಸ್ವಲ್ಪ ಎಲ್ಲ ಡಿಫ್ರೆಂಟ್ ಟೈಪ್ಸ್ ಆಫ್ ಕೇಕ್ಸ್ ಎಲ್ಲ ಇತ್ತು. ಅದನ್ನು ಎಲ್ಲಿ ಸ್ವಲ್ಪ ಟೇಸ್ಟ್ ನೋಡಿದೆ.
ಇವೆಂಟ್ ಬಂದು ನಮ್ಮ ಸಿ ಇ ಒ ನಮ್ಮ ಇಂಡಿಯಾ ಆಫೀಸ್ಗೆ ಬಂದಿದ್ದರು. ಸೊ ಅದಕ್ಕೋಸ್ಕರ ಅವ್ರನ್ನ ಮೀಟ್ ಮಾಡಬೇಕು ಅಂತಲೇ ಬಂದಿದ್ವಿ. ಅವ್ರನ್ನೆಲ್ಲ ಮೀಟ್ ಮಾಡೋದಾದಮೇಲೆ ನನಗೆ ಇನ್ನೊಬ್ಬರು ನನ್ನ ಕಲೀಗ್ ಸಿಕ್ಕಿದ್ರು. ನಾನು ಅವರಿಬ್ಬರು ಸೇರಿ ಮೆಟ್ರೋ ಸ್ಟೇಷನ್ಗೆ ಹೋಗೋಣ ಅಂತ ಹೇಳಿ ಈಗ ಹೋಗ್ತಾ ಇದ್ದೀವಿ. ತುಂಬ ಲೇಟ್ ಆಗಿದೆ ಅನ್ನೋ ಟೆನ್ಷನ್ ಒಂದು ಕಡೆ, ಮಕ್ಕಳು ಏನು ಮಾಡ್ತಾ ಇದ್ದಾರೆ ಏನೋ ಅಂತ ಹೇಳಿ ನಾನು ಒಂದು ಇವತ್ತು ಒಂದು ದಿವಸದಲ್ಲಿ ಒಂದು ಹತ್ತು ಸಲನಾರು ಫೋನ್ ಮಾಡಿ ಕೇಳ್ಕೊಂಡಿದ್ದೀನಿ. ಇದಾದಮೇಲೆ ನಾನು ನನ್ನ ಕಲೀಗ್ ಇಬ್ಬರು ಮೆಟ್ರೋ ಸ್ಟೇಷನ್ ಕಡೆ ಹೊರಟ್ವಿ. ಅವರು ಅಲ್ಲಿಂದ ಬೇರೆ ಆಟೋದಲ್ಲಿ ಹೋದರು. ನಾನು ಅಲ್ಲಿಂದ ಟ್ರೈನ್ಗೆ ಹೋಗ್ಲೋ ಬಸ್ಗೆ ಹೋಗ್ಲೋ ಅನ್ನೋ ಕನ್ಫ್ಯೂಷನಲ್ಲೇ ಟ್ರೈನ್ಗೆ ಆಗಿದ್ದಾಗಲಿ ಟ್ರೈನ್ಗೆ ಹೋಗೋಣ ಅಂತ ಹೇಳಿ ಚಾಮುಂಡಿ ಎಕ್ಸ್ಪ್ರೆಸ್ ನನಗೆ ಸಿಕ್ತು. ಸಿಕ್ಸ್ ಫಿಫ್ಟೀನ್ಗೆ ಬೈ ಬೆಂಗಳೂರಿಂದ ಹೊರಡುತ್ತೆ. ಒಬ್ಬಳೇ ಟ್ರಾವೆಲ್ ಮಾಡೋದು ತುಂಬಾ ಬೋರ್ ಆಗುತ್ತೆ. ಬಟ್ ಸಾಂಗ್ಸ್ ಕೇಳಿಕೊಂಡು ಏನೇನೋ ವೀಡಿಯೋಸ್ ಎಲ್ಲ ನೋಡಿಕೊಂಡು, ಹಾಗೆ ನಮ್ಮ ತಮ್ಮಂದು ಕಾರ್ ವೀಡಿಯೋ ಎಲ್ಲ ಎಡಿಟ್ ಮಾಡಿಕೊಂಡು ಹಾಗೂ ಹಿಂಗೂ ಮೈಸೂರು ಏನೋ ರೀಚ್ ಆಗಿಬಿಟ್ಟೆ. ಮೈಸೂರು ರೀಚ್ ಆದಮೇಲೆ ನನಗೆ ಎಷ್ಟೊತ್ತಿಗೆ ಮನೆಗೆ ಹೋಗಿ ನನ್ನ ಮಕ್ಕಳನ್ನ ನೋಡ್ತೀವಿ ಅನ್ನೋದೊಂದೇ ಇತ್ತು ಮೈಂಡಲ್ಲಿ. ಅಲ್ಲಿಂದ ಮತ್ತೆ ಆಟೋ ತೊಗೊಂಡೆ. ಆಟೋದಲ್ಲಿ ಈಗ ನಮ್ಮ ಮನೆಗೆ ಹೋಗ್ತಾ ಇದ್ದೀನಿ. ಮನೆಗೆ ಫಸ್ಟ್ ಬಂದ ತಕ್ಷಣವೇ ನಾನಿಲ್ಲಿ ನೋಡಿದ್ದು ಕಾರ್ನ. ಈ ಕಾರ್ನು ಕೂಡ ನನ್ನ ಮಗ ಅಂತಲೇ ನಾನು ಕನ್ಸಿಡರ್ ಮಾಡ್ತೀನಿ. ಇದಾದಮೇಲೆ ಈಗ ಮನೆಗೆ ಬಂದೆ, ನನ್ನ ಮಕ್ಕಳ ಎಕ್ಸ್ಪ್ರೆಷನ್ ನೋಡಬೇಕು. ಅವರಂತೂ ತುಂಬಾ ಖುಷಿ ಪಡ್ತಾ ಇದ್ದಾರೆ. ನನ್ನ ಮಗಳು ಕಿಟಕಿಲೇ ನೋಡಿ ಫುಲ್ ಖುಷಿ ಪಡ್ತಾ ಇದ್ದಾಳೆ. ನನ್ನ ಮಗ ಅಂತೂ ನಾನು ಹೋದ ತಕ್ಷಣವೇ ಓಡ್ ಬಂದುಬಿಟ್ಟ. ಅಮ್ಮ, ಇವಳು ಬಂದ ತಕ್ಷಣ ಅಮ್ಮ ಅಂತಂದ್ಲು. ನೋಡ್ತಾ ಇರ್ಬೋದು, ಇಲ್ಲಿ ಮಗ ಕೂಡ ಬಂದ. ನೋಡಿದ್ರಲ್ಲ, ಇವತ್ತಿನ ದಿನ ಇಷ್ಟೆಲ್ಲ ಆಯಿತು. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೆಲ್ಲ ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.